ಸಂಚಿಕೆಯ ಆರಂಭದಲ್ಲಿ ಸುನಂದ ಮತ್ತು ಪೂಜಾ ಹೊರಗೆ ಹೋಗಿ ಇನ್ನೂ ವಾಪಸ್ ಬಂದಿರುವುದಿಲ್ಲ. ಭಾಗ್ಯ ಹೋಗಿ ನೋಡಿದಾಗ ಅವರು ಹಳೆಯ ಪಾತ್ರೆಗಳೊಂದಿಗೆ ಮನೆಯ ಉತ್ತಮ ಪಾತ್ರೆಗಳನ್ನು ಸಹ ಒಯ್ಯುವುದನ್ನು ಗಮನಿಸುತ್ತಾಳೆ. ಇದರಿಂದ ಭಾಗ್ಯ ತುಂಬಾನೇ ಕೋಪಗೊಂಡು ಸುನಂದ ಅವರನ್ನು ಕರೆದು, ಏನಮ್ಮ ಇವರು, ಇವರಿಗೆ ಬುದ್ಧಿ ಇಲ್ಲವಾ? ತಾಮ್ರದ ಪಾತ್ರೆ ಯಾವುದು, ಮನೆ ಪಾತ್ರೆ ಯಾವುದು ಅಂತ ಗೊತ್ತಾಗಲ್ವಾ? ಅವರು ಮನೆ ಪಾತ್ರೆಯನ್ನೆಲ್ಲ ಏನಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ, ಹಳೆ ಪಾತ್ರೆಗಳು ಎಲ್ಲಿ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಾಳೆ. ಅದಕ್ಕೆ ಸುನಂದ, ನನಗೂ ಗೊತ್ತಿಲ್ಲ ಅಮ್ಮ ಎಂದು ಹೇಳುತ್ತಾಳೆ. ಅಷ್ಟರಲ್ಲಿ ಧರ್ಮ ಮತ್ತು ಕುಸುಮ ಅಲ್ಲಿಗೆ ಬರುತ್ತಾರೆ. ಏನಮ್ಮ ಏನಾಯ್ತು ಎಂದು ಕೇಳಿದಾಗ ಭಾಗ್ಯ, ಏನೂ ಇಲ್ಲ ಅತ್ತೆ, ಇವರು ಮನೆ ಪಾತ್ರೆಗಳನ್ನು ತೆಗೆದುಕೊಂಡು ಹೋಗಿಬಿಟ್ಟಿದ್ದಾರೆ, ಇವರಿಗೆ ಅಷ್ಟು ಗೊತ್ತಾಗಲ್ವಾ ಎಂದು ಹೇಳುತ್ತಾಳೆ. ನಾನು ಫೋನ್ ಮಾಡಿದ್ದೆ ಅಮ್ಮ, ಬರ್ತಾ ಇದ್ದಾರೆ ಅಂತ ಎನ್ನುವಷ್ಟರಲ್ಲಿ ಸುನಂದ ಮತ್ತು ಪೂಜಾ ಬರುತ್ತಾರೆ. ಭಾಗ್ಯ, ಅಲ್ಲ ನೀವೇನು ಹಳೆಯ ಪಾತ್ರೆ ಎಲ್ಲ ತೆಗೆದುಕೊಂಡು ಹೋಗಿದ್ದೀರಾ ಎಂದು ಕೇಳಿದಾಗ ಸುಂದರಿ, ಏನೂ ಇಲ್ಲಮ್ಮ, ಹಳೆಯ ಪಾತ್ರೆ ಕೊಟ್ಟರೆ ಇನ್ನೂ ಆಫರ್ ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ತೆಗೆದುಕೊಂಡು ಹೋಗಿದ್ದೆ, ನೀವೇನು ಯೋಚನೆ ಮಾಡಬೇಡಿ, ನಾಳೆ ಒಳಗಡೆ ಎಲ್ಲ ಬಂದು ಬಿಡುತ್ತೆ ಎಂದು ಹೇಳುತ್ತಾರೆ. ಭಾಗ್ಯ, ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ, ನಾವು ಕೊಟ್ಟಿದ್ದ ಅಡ್ವಾನ್ಸ್ ಎಲ್ಲ ಕರೆಕ್ಟ್ ಆಯ್ತಲ್ವಾ ಎಂದು ಕೇಳಿದಾಗ ಸುಂದರಿ, ಹೌದು ಎಲ್ಲ ಸರಿ ಹೋಯ್ತು ಎನ್ನುತ್ತಾಳೆ. ಪೂಜಾ ಬೇಜಾರಾಗಿ ನೋಡುತ್ತಾಳೆ. ಅಷ್ಟರಲ್ಲಿ ಕುಸುಮ, ನೋಡಮ್ಮ, ನಾವು ಮದುವೆಗೆ ಯಾರ್ಯಾರನ್ನು ಕರೆಯಬೇಕು ಅಂತ ಲಿಸ್ಟ್ ಮಾಡಿಕೊಳ್ಳುತ್ತೇವೆ, ನೀನು ಮದುವೆಗೆ ಏನೇನು ಬೇಕು, ಎಷ್ಟು ಖರ್ಚಾಗುತ್ತೆ ಅಂತ ಲಿಸ್ಟ್ ಮಾಡಿಕೋ ಎಂದು ಹೇಳಿ ಸುನಂದ ಅವರನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಪೂಜಾಗೆ ಸುನಂದ ಸಾಂತ್ವನ. ಭಾಗ್ಯ ಲಿಸ್ಟ್ ಮಾಡಿಕೊಳ್ಳುತ್ತಾ ಇರುತ್ತಾಳೆ. ಪೂಜಾ ಬೇಜಾರಾಗಿ ನೋಡುತ್ತಾ ಇರಬೇಕಾದರೆ ಸುನಂದ, ನೋಡಮ್ಮ, ನಿಮ್ಮ ಅಕ್ಕ ಎಷ್ಟು ಕಷ್ಟಪಡುತ್ತಿದ್ದಾಳೆ, ಅದಕ್ಕೋಸ್ಕರ ನಾವು ಹೀಗೆ ಮಾಡಬೇಕು. ಒಂದು ಸುಳ್ಳು ಹೇಳಿ ಮದುವೆ ಮಾಡ್ತಾ ಇಲ್ಲ, ಸಾವಿರ ಸುಳ್ಳು ಹೇಳಿ ಮದುವೆ ಮಾಡ್ತಾರೆ, ಅಂತದ್ರಲ್ಲಿ ನಾವು ಮಾಡುತ್ತಿರುವುದು ಏನೂ ಅಲ್ಲ ಎಂದು ಪೂಜಾಗೆ ಸಮಾಧಾನ ಮಾಡುತ್ತಾಳೆ. ಕಾಮತ್ ಕುಟುಂಬದಲ್ಲಿ ತುಲಾಭಾರದ ಚರ್ಚೆ. ಕಾಮತ್ ಅವರು ಮನೆಯ ಪಾರ್ಕಿಂಗ್ನಲ್ಲಿ ಕುಳಿತಿರುತ್ತಾರೆ. ಅಲ್ಲಿಗೆ ಕಿಶನ್ ಬಂದು, ಅಪ್ಪ ಇವರು ನೋಡಿ, ಇವರು ಭಾಗ್ಯ ಅವರ ಮನೆಗೆ ತುಲಾಭಾರ ಮಾಡಿಸಬೇಕು ಅಂತ ಎನ್ನುತ್ತಾರೆ. ಅಷ್ಟರಲ್ಲಿ ಮೀನಾಕ್ಷಿ ಮತ್ತು ಕನ್ನಿಕಾ ಇಬ್ಬರೂ ಸಹ ಬಂದು ನಿಲ್ಲುತ್ತಾರೆ. ಇವರೇನೋ ತುಲಾಭಾರ ಮಾಡಿಸ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ ಎಂದಾಗ ಕಾಮತ್, ಹೌದು ಕಣೋ, ನನಗೂ ಗೊತ್ತು ಎನ್ನುತ್ತಾರೆ. ಮೀನಾಕ್ಷಿ, ಅಣ್ಣನ ಪರ್ಮಿಷನ್ ತಗೊಂಡೆ ನಾನು ಎಲ್ಲಾ ಮಾಡುತ್ತಿರುವುದು ಎಂದು ಹೇಳಿದಾಗ ಕಾಮತ್, ಹೌದಪ್ಪ, ನನಗೆಲ್ಲ ಹೇಳಿದ್ದಾರೆ ನಿಮ್ಮ ಅತ್ತೆ, ಅದನ್ನೆಲ್ಲ ಮಾಡಿಸಲಿಕ್ಕೆ ನಾನೇ ಹೇಳಿರುವುದು ಎನ್ನುತ್ತಾರೆ. ಸರಿ, ನಾನು ನಾಳೆ ಊರಲ್ಲಿಲ್ಲ, ನೀನೇ ಎಲ್ಲ ನೋಡಿಕೊಳ್ಳಬೇಕು ಮೀನಾಕ್ಷಿ, ಭಾಗ್ಯಗೆ ಏನು ತೊಂದರೆ ಆಗಬಾರದು, ಹಂಗೆ ಮಾಡಿಕೋ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಕಿಶನ್ಗೆ ತುಂಬಾನೇ ಗಾಬರಿಯಾಗುತ್ತದೆ. ಮೀನಾಕ್ಷಿ ಕನ್ನಿಕಾ ಜೊತೆ ಸೇರಿಕೊಂಡು, ನೋಡು ಭಾಗ್ಯಗೆ ಏನೋ ತೊಂದರೆ ಆಗುತ್ತಾರೆ ಅಂತ ಮಾಡಬೇಕಂತೆ, ಹಂಗೆ ಮಾಡೋಣ ಎಂದು ನಗುತ್ತಿರುತ್ತಾರೆ. ತಾಂಡವ ಶ್ರೇಷ್ಠ ಶೌರ್ಯ ನಡುವೆ ಸಂಘರ್ಷ. ತಾಂಡವ ಅವರಿಗೆ ಕೆಲಸ ಕೊಡಿಸಬೇಕು ಎಂದು ಶ್ರೇಷ್ಠ ಶೌರ್ಯ ಅವರ ಜೊತೆ ಮಾತಾಡಿ ಒಂದು ಕೆಲಸವನ್ನು ಹುಡುಕಿರುತ್ತಾಳೆ. ಶೌರ್ಯ, ನೋಡಿ ಇವಾಗ ಕೈ ತುಂಬಾ ಸಂಬಳದ ಕೆಲಸ, ನನ್ನ ಫ್ರೆಂಡ್ ಕಂಪನಿಯಲ್ಲೇ ಆರಾಮಾಗಿ ಅವರು ಕೆಲಸ ಮಾಡಿಕೊಳ್ಳಬಹುದು ಎನ್ನುತ್ತಾರೆ. ಶ್ರೇಷ್ಠ, ತುಂಬಾನೇ thanks ಶೌರ್ಯ, ನನಗೆ ತುಂಬಾನೇ ಹೆಲ್ಪ್ ಆಯ್ತು ನಿನ್ನಿಂದ ಎಂದು ಹೇಳಿದಾಗ ಶೌರ್ಯ, ನಾನು ಮಾಡಿರುವುದು ನಿನಗೋಸ್ಕರ, ಯಾಕೆಂದರೆ ನೀನು ತಾಂಡವನನ್ನು ಅಷ್ಟು ಪ್ರೀತಿ ಮಾಡುತ್ತೀಯ, ನೀವಿಬ್ಬರೂ ಚೆನ್ನಾಗಿರಿ ಅಂತ ಎನ್ನುತ್ತಾರೆ. ಪದೇ ಪದೇ ನೀನು ಇದನ್ನು ನನ್ನಿಂದ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ ಎಂದು ಹೇಳಿ ಅಲ್ಲಿಂದ ಹೋಗುತ್ತಿರುತ್ತಾರೆ. ಇನ್ನೊಂದು ಕಡೆ ತಾಂಡವ ಅವರು ಖುಷಿಯಿಂದ ಅಲ್ಲಿಗೆ ಬಂದು ಶ್ರೇಷ್ಠನನ್ನು ಕರೆಯುತ್ತಾರೆ. ಶ್ರೇಷ್ಠ ಕೂಡ ಖುಷಿಯಿಂದ ಬರುತ್ತಾಳೆ. ನಾನು ಫಸ್ಟ್ ಒಂದು ಸರ್ಪ್ರೈಸ್ ಹೇಳ್ಬೇಕು ಎಂದು ತಾಂಡವ ಹೇಳಿದಾಗ, ನಾನು ಸಹ ಒಂದು ಸರ್ಪ್ರೈಸ್ ಹೇಳ್ಬೇಕು ಎಂದು ಶ್ರೇಷ್ಠ.